ಉತ್ತರ ಕರ್ನಾಟಕದ ರೈಲ್ವೆ ಯೋಜನೆಗಳಿಗೆ ಹೆಚ್ಚಿನ ಆದ್ಯತೆ ನೀಡಿ: ಕುತ್ಬುದ್ದೀನ್ ಖಾಜಿ. ನಮ್ಮ ಕರ್ನಾಟಕ ರಾಜ್ಯವು ರೈಲ್ವೆ ಸೌಲಭ್ಯಗಳಲ್ಲಿ ದೇಶದ ಇತರೆ ರಾಜ್ಯಗಳಿಗೆ ಹೋಲಿಸಿದರೆ ಭಾರೀ ಹಿನ್ನಡೆ ಅನುಭವಿಸುತ್ತಿದೆ. ಉತ್ತರ ಕರ್ನಾಟಕದ ಜಿಲ್ಲೆಗಳಿಂದ ರೈಲ್ವೆ ಯೋಜನೆಗಳಿಗೆ ಹೆಚ್ಚಿನ ಆದ್ಯತೆ ನೀಡಬೇಕಾಗಿದೆ ಎಂದು ಕರ್ನಾಟಕ ರಾಜ್ಯ ರೈಲ್ವೆ ಅಭಿವೃದ್ಧಿ ಹೋರಾಟ ಸಮಿತಿ ರಾಜ್ಯಾಧ್ಯಕ್ಷ ಕುತ್ಬುದ್ದೀನ್ ಖಾಜಿ ಅವರು ಹೇಳಿದರು. ಮಂಗಳವಾರ ನಗರದಲ್ಲಿ ಪಾದಯಾತ್ರೆ ನಡೆಸಿ ನಂತರ ಪತ್ರಿಕಾ ಭವನದಲ್ಲಿ ಪತ್ರಕರ್ತರೊಂದಿಗೆ ಮಾತನಾಡಿದ ಅವರು, ಗದಗ್, ವಾಡಿ, ಮುನಿರಾಬಾದ್, ಮೆಹಬೂಬ್ ನಗರ್, ಕುಡಚಿ, ಬಾಗಲಕೋಟ್, ಹುಬ್ಬಳ್ಳಿ, ಅಂಕೋಲಾ ಈ ಎಲ್ಲ ರೈಲ್ವೆ ಮಾರ್ಗಗಳು ಅನುಷ್ಠಾನಗೊಂಡು ದಶಕಗಳಾದರೂ ಈವರೆಗೆ ಕಾಮಗಾರಿ ಪೂರ್ಣಗೊಂಡಿಲ್ಲ. ಅದರ ಜೊತೆಗೆ ಲೋಕಾಪುರ, ಧಾರವಾಡ, ಕೊಪ್ಪಳ, ಆಲ್ಮಟ್ಟಿ, ಗದಗ್, ಯಲಬುರ್ಗಾ ಸೇರಿದಂತೆ ಇನ್ನೂ ಅನೇಕ ಯೋಜನೆಗಳು ಸರ್ಕಾರಗಳ ಮತ್ತು ಜನಪ್ರತಿನಿಧಿಗಳ ನಿರ್ಲಕ್ಷ್ಯದಿಂದ ಅನುಷ್ಠಾನವಾಗದೆ ದಶಕದಿಂದ ಕುಂಠಿತವಾಗಿವೆ ಸಾಗಿವೆ ಎಂದು ಅವರು ಆರೋಪಿಸಿದರು. ಮೀಟರ್ ಗೇಜ್ ಪರಿವರ್ತನೆಯಾಗಿ 20 ವರ್ಷ ಕಳೆದರೂ ಸಹ ಸಮರ್ಪಕ ರೈಲ್ವೆ ಸೇವೆಯು ನಮ್ಮ ಉತ್ತರ ಕರ್ನಾಟಕಕ್ಕೆ ದೊರಕಿಲ್ಲ ಎಂದು ವಿಷಾದ ವ್ಯಕ್ತಪಡಿಸಿದ ಅವರು, ಸೊಲ್ಲಾಪುರದಿಂದ ತಿರುಪತಿಗೆ, ಸೊಲ್ಲಾಪುರದಿಂದ ಗುಂಟಕಲ್ಗೆ ದಿನನಿತ್ಯ ರೈಲು ಓಡಾಟ ಅಗತ್ಯವಿದ್ದು, ಶಿರಡಿ, ಮೈಸೂರು, ಸಾಯಿನಗರ್ ರೈಲು ದಿನನಿತ್ಯ ಪ್ರಾರಂಭಿಸಲು ರೈಲ್ವೆ ಮಂತ್ರಿಗಳಿಗೆ ಆಗ್ರಹಿಸಿದರು. ಬೇಡಿಕೆ ಈಡೇರಿಸದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡಲಾಗುವುದು ಎಂದು ಸರ್ಕಾರಕ್ಕೆ ಎಚ್ಚರಿಸಿದರು. ಈ ಸಂದರ್ಭದಲ್ಲಿ ಹೋರಾಟ ಸಮಿತಿ ಪದಾಧಿಕಾರಿಗಳು, ಸಾರ್ವಜನಿಕರು ಉಪಸ್ಥಿತರಿದ್ದರು.
ಅವ್ರು ಚಾ ಕುಡಿದು ಬಂದ್ರೆ ಸಾಹೇಬ್ ಚಾ ಕುಡ್ಸ್ಯಾರ. ಅವ್ರ ವಿರೋಧ ಮಾತಾಡಕ ದನಿ ಬರಲ್ಲ, ಶಕ್ತಿ ಬರಂಗಿಲ್ಲ. ಯಾವ ಹೋರಾಟ ಮಾಡವ ಹಿಂಗ್ ಹೊರಡಂಗಿಲ್ಲ. ನಮ್ಮ ಮನಿ ತನ ಮನ ಧನ ತಮ್ಮ ಸಮಯವನ್ನ ಅರ್ಪಣೆ ಮಾಡಿದ್ರು ಸಮಾಜಕ್ಕಾಗಿ. ಮಾಡಿದಾಗ ಆ ಯೋಜನೆನೂ ಕಾರ್ಯರೂಪಕ್ಕೆ ಬರ್ತೈತಿ. ಎಲ್ಲ ಹೆದರ್ತಾರೆ ನಿಮ್ಗೆ, ಬಹಳ ಸ್ಟ್ರಿಕ್ಟ್ ಅದಾನಪ್ಪ ಅಂತ ಕೆಲಸ ಮಾಡಿಕೊಡ್ತಾರೆ. ಈಗ ನಾವು ಹೇಳಂಗಿಲ್ಲ ನಿಮ್ಗೆ ಅದು ಆ ವಿಷಯ. ಕಡಿಕ ಇಕ್ಕಟ್ಟು ಇವ್ರು ಯಾವ್ದಾರು ಒಂದು ಹೋರಾಟ ಹಾಕೊಂಡ್ರೆ ಆ ಹೋರಾಟಕ್ಕೆ ಬಂದು ಎಲ್ಲಾ ವಿಷಯಗಳನ್ನು ಪ್ರಸ್ತಾಪ ಭಾಳ ಅದಾವ ವಿಷಯ, ವಿಷಯ ಭಾಳ ಅದಾವ, ಅದೆಲ್ಲ ಬೇಡ. ಮತ್ತು ನಾವು ಡಬ್ಲಿಂಗ್ ಸಮಿತ ಅದಾವ, ಮತ್ತೆ ಎಲ್ಲ ದಾಖಲೆ ಅದಾವ. ಮಾಡ್ಯಾರ ಅವರು. ನಾವು ಮಾಡೀವಿ ಅಂತ ನಾವು ಹೇಳಂಗಿಲ್ಲ. ನಾವು ಮಾಡುವುದು ಆ ಪರಮಾತ್ಮನಿಗೆ ಮೆಚ್ಚಿಸುವ ಸಲುವಾಗಿ ನಾವು ಹೋರಾಟ ಮಾಡಬೇಕು. ಹೋರಾಟ ಮಾಡಿ ನಾವು ಯಾವ್ದಾರು ಅಧಿಕಾರ ಪಡಿಬೇಕು, ನನ್ನ ಹೆಸರು ಗಳಿಸ್ಕೋಬೇಕು. ನೋ, ಹಂಗ ಮಾಡಬೇಡ್ರಿ. ಹಂಗ ಮಾಡಿದ್ರೆ ಆ ಫೋಟೋ ತಂದು ತಗದು ಪೇಪರ್ನಾಗ ಬಂದಾಗ ಮನಿ ಕಿಚ್ಚಾಗ್ತಾನ ಅಂತ ಮೀಡಿಯಾದವ್ರಿಗೂ ಗೊತ್ತಾಗತ್ತ, ಜನರಿಗೆ ಗೊತ್ತಾಗತ್ತ. ಏ ಢೋಂಗಿ ಮಾಡ್ತಾರ, ನಾಟಕ ಮಾಡ್ತಾರ ಅಂತ ಹೇಳ್ತಾರ. ಮಾಡಬಾರ್ದು ಅದು. ನಾವು ಮಾಡೋದು ನಿಷ್ಠೆಯಿಂದ, ವಿದೌಟ್ ಎಕ್ಸ್ಪೆಕ್ಟೇಷನ್.
ಯಾರು ಹೋರಾಟ ಮಾಡಕ್ ಬರ್ತಾರಲ್ಲ, ಮೊದಲ ಪಾಠ ನಂದು ಏನು, ನೀನು ಪಾರ್ಲಿಮೆಂಟ್ ಒಳಗ ನಾನು ಸಂವಿಧಾನದ ಹಂಗ ಯಾರದೇ ಮುಲಾಜಿ ಒಳಗ ಯಾರದೇ ಒಂದು ಇದರೊಳಗ ನಾ ಇರ್ಲಾರ್ದ ನಿಸ್ವಾರ್ಥವಾಗಿ ನನ್ನ ತನ ಮನ ಧನದಿಂದ ನಾ ಹೋರಾಟ ಮಾಡ್ತೀನಿ ಅಂದ್ರೆ ಅವಾಗ ನಾ ಬೆನ್ನ ಹತ್ತೀನಿ, ಈಗ ಬೆನ್ನ ಹತ್ತಂಗಿಲ್ಲ. ಕುತುಬುದ್ದೀನ್ ಕಾಜಿ ಬರ್ಕೋರಿ, ಕರ್ನಾಟಕ ರಾಜ್ಯದಾಗ ಬೇಕಾದಲ್ಲಿ ಕೇಳ್ಕೋರಿ.
ಈಗ ಜಿಲ್ಲಾಧ್ಯಕ್ಷರು ಯಾರು ಮಾಡ್ತೀರಿ?
ಕನಿಷ್ಠ ಒಂದು 500 ಸ್ವಾಮಿಗಳು ನನಗೆ ಸಪೋರ್ಟ್ ಅದಾರ.
ಜಿಲ್ಲಾಧ್ಯಕ್ಷರು ಈಗ ಇವರ ಗಫಾರ್?
ಇಲ್ಲ, ಎಲ್ಲ ಎಲ್ಲ ಸಭೆ ಸೇರಿ ಒಬ್ಬರ ಈಗ ನಾ ನೀನು ಅಂದ್ರೆ ನನಗೆ ಒಂದು ಮೀಟಿಂಗ್ ಕರಿತೀನಿ, ಎಲ್ಲರ ಅಭಿಪ್ರಾಯ ತಗೊಂಡು ಇವ್ರಿಗೆ ನೇಮಕ ಮಾಡಿದ್ರೆ ಕೊಪ್ಪಳದು ಅಗ್ಗಲ ಮಗ್ಗಲ್ದು ಟ್ರೈನ್ದಾಗ ಅಡ್ಡಾಡ್ತಾರ. ಒಂದು ಗಾಡಿ ಒಳಗ ಸರಿಯಾಗಿ ಪೈಖಾನೆ ಇಲ್ಲ, ಪೈಖಾನೆ ಇದ್ರೆ ನೀರಿಲ್ಲ. ಆಮೇಲೆ ತಿಂದು ನಿಮ್ಮ ಕೊಪ್ಪಳ ಭಾಗದೊಳಗ ಶೇಂಗಾ ಪುಟಾಣಿ, ಆಮೇಲೆ ಇದು ಅಲ್ಲಿ ಅಡ್ಡಾಡೋರು ಹೋಗ್ಕೊಳಕತ್ತಾರಪ್ಪ. ನನ್ಗೆ 10 ಸಲ ಹೇಳಿದ್ರು, ಏನ್ರಿ ಅವರು 10 ರೂಪಾಯಿ ಕೊಟ್ಟು ತಗೊಂಡಿಲ್ಲ, 100 50 ಅಂತ ಹೇಳಿ ನಮ್ಮ ಹರಾಸ್ಮೆಂಟ್ ಮಾಡ್ತಾರ. ಇವೆಲ್ಲ ಪ್ರಾಬ್ಲಮ್ ಅದಾವ. ಅದು ನೀವು ಸಾರ್ವಜನಿಕರ ಪಾಪ, ನಾವು ಗಾಡ್ಯಾಗ ಬಂದೆಪ್ಪ, ನನ್ಗೆ ಏನೋ ತೊಂದರೆ ಆಗಿಲ್ಲ, ಪಾಪ ಪುಣ್ಯ ಹಾಕ್ತಪ್ಪ ಅಂದ್ರೆ ನಿಮ್ಗೆ ದೊಡ್ಡ ಪಗಾರ, ನಿಮ್ಗೆ ದೊಡ್ಡ ಅಧಿಕಾರ, ಯಾರಿಗೆ ಸೇವೆ ಮಾಡೋರಿಗೆ. ಇದನ್ನ ನಿಯತ್ ಅಂದ್ರೆ ಇದನ್ನ ನಾವು ಇಂಟೆನ್ಷನ್ ಇಟ್ಕೊಂಡು ಹೋರಾಟ ಮಾಡಿ ಚಲೋ ಆಗತ್ತೆ ನಿಮ್ಗೆ.